Hi friends, welcome to the channel. ಇವತ್ತಿನ ವಿಡಿಯೋದಲ್ಲಿ ಏಡಿಕಾಯಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇಲ್ಲಿ 1.5 kg ಆಗೋಷ್ಟು ಏಡಿಕಾಯಿ ಸಿಕ್ಕಿದೆ ನಮಗೆ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು ಇದು ಎಷ್ಟು ದಪ್ಪ ಇದೆ ಅಂತ. ಇದು ಹೊಳೆಯಲ್ಲಿ ಸಿಗುವಂಥದ್ದು. ಇದನ್ನು ನಾವು ಹೊಳೆ ನರಸೀಪುರದಿಂದ ತರಿಸಿದ್ದೀವಿ. ಹೊಳೆಯಲ್ಲಿ ಹಿಡ್ದಿರುವಂಥದ್ದು, ತುಂಬಾ ದಪ್ಪಗೆ ಇದೆ ಇದು. ಇಲ್ಲಿ 1ರಿಂದ 1.5 kg ಆಗೋಷ್ಟು ಕ್ಲೀನ್ ಮಾಡಿದ್ಮೇಲೆ ಆಗಿದೆ. ಈಗ ಅದನ್ನು ಎತ್ತಿಟ್ಬಿಟ್ಟು ಈಗ ಒಂಚೂರು ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ದೊಡ್ಡ ಈರುಳ್ಳಿ, ಒಂದು 4 ಲವಂಗ, ಒಂದು 5 ಚಕ್ಕೆ, ಸ್ವಲ್ಪ ಮೆಣಸು, 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರಿಗೆ ರುಚಿ ಸಿಗುತ್ತೆ. ಈಗ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಒಂದು ದೊಡ್ಡ ಟೊಮೊಟೊ ಹಾಕ್ಕೊಳ್ಬೇಕಾಗುತ್ತೆ. ಈಗ ಟೊಮೊಟೊನ ಹಾಕ್ಬಿಟ್ಟು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಯಾರಿಗೆಲ್ಲ ಕೋಲ್ಡ್ ಮೈ ಇದೆಯೋ ಅವರೆಲ್ಲ ವರ್ಷಕ್ಕೆ ಒಂದು 2 ಸಾರಿ ಆದರೂ ಮಾಡ್ಕೊತೀನಿ. ಯಾಕೆಂದರೆ ದೇಹ ಸ್ವಲ್ಪ ಹೀಟಾಗೇ ಇರಬೇಕಾಗುತ್ತಲ್ಲ, ಸೊ ಅದರಿಂದ ಯಾರಿಗಾದರೂ ಕೈ ಕಾಲು ಏನಾದರೂ ಕೆರ್ತಾ ಇದ್ದರೆ ಅವರು ಸಹ ಮಾಡ್ಕೊಂಡು ತಿನ್ಬೋದು. ಒಂಥರ ಸನ್ನಿ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಏನಾದರೂ ಇದ್ದರೆ ಒಂದು ವರ್ಷಕ್ಕೆ ಒಂದು 2-3 ಸರಿ ಮಾಡ್ಕೊಂಡು ತಿಂದರೆ ಯಾವುದೇ ರೀತಿಯಲ್ಲಿ ಸನ್ನಿ ಆಗೋದಿಲ್ಲ. ನಾವು ಬಾಣಂತಿಯಲ್ಲಿ ಯಾವುದೇ ರೀತಿಯಾಗಿ ಸ್ಕಾರ್ಫ್ ಕಟ್ದಿರಾ ಏನಾದರೂ ಕೇರ್ಲೆಸ್ ಆಗಿದ್ದರೆ ಈ ರೀತಿಯಾಗಿ ಆಗುತ್ತೆ ಸನ್ನಿ ಅಂಥದ್ದೆಲ್ಲನೂ. ಕಿವಿಲಿ ಒಂಥರ ಆಗೋದು, ಕಿಚ್ ಕಿಚ್ಚಾಗೋದು ಆ ಥರ ಎಲ್ಲ ಇದ್ದರೆ ಈ ರೀತಿಯಾಗಿ ಏಡಿಕಾಯಿನ ಮಾಡ್ಕೊಳೋದ್ರಿಂದ ಸನ್ನಿ ಅಂಥದ್ದು ಇರೋದೇ ಇಲ್ಲ. ಇದರಲ್ಲಿ ಹಾವಿ ಹಿಡಿಬೋದು, ಹಬೆ ಹಿಡ್ಕೊಳ್ಬೋದು, ಅದ್ರ ಸ್ಮೆಲ್ಲೆಲ್ಲ ನಾವು ತಗೊಂಡ್ರೆ ಸನ್ನಿ ಅಂಥದ್ದು ಬರೋದೇ ಇಲ್ಲ. ಬಾಣಂತಿಯಲ್ಲಿ ಆದಷ್ಟು ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಈಗ ಟೊಮೊಟೊ ಮತ್ತು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದು ಫುಲ್ಲು ಕೋಲ್ಡ್ ಆಗೋದಕ್ಕೆ ಬಿಟ್ಟು ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಫ್ರೈ ಮಾಡಿಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸು ಮತ್ತು 2 ಟೇಬಲ್ ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರ್ಗೆ ಹಾಕ್ಕೊತೀವಲ್ಲ ಆ ಸಾಂಬಾರು ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ.
ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಚಿಕ್ಕ ಟೊಮೊಟೊ ಹಾಕ್ಕೊಳ್ತಾಯಿದ್ದೀನಿ. ಒಂದು ಅರ್ಧ ಟೊಮೊಟೊ ಅಂದ್ಕೊಳ್ಳಿ, ಒಂದು ದೊಡ್ಡ ಗಾತ್ರದಲ್ಲಿ. ಈಗ ಟೊಮೊಟೊನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಳ್ತಾಯಿದ್ದೀನಿ ಒಂದೆರಡು ಕಡ್ಡಿ. ಈಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ಮತ್ತು ನಮ್ಮ ಮಾವವ್ರಿಗಂತೂ ಏಡಿಕಾಯಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ನಮ್ಮ ಯಜಮಾನ್ರ ಫ್ರೆಂಡು ಹೊಳೆ ನರಸೀಪುರ ಕಡೆ ಹೋಗಿದ್ರು. ಸೊ ಅಲ್ಲಿಂದ ಫೋನ್ ಮಾಡಿ ತರಿಸಿದ್ದಾರೆ. ಇದು ಹೊಳೆಯಲ್ಲಿ ಸಿಗುವಂಥದ್ದು, ತುಂಬಾ ದಪ್ಪ ಇದೆಯಲ್ವ, ಸೊ ಅದರಿಂದ ಈಗ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ನಮಗೆ ಏಡಿಕಾಯಿ ಮುಳುಗುವಷ್ಟು ಸಾಂಬಾರಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕಡೆ ನಾಟಿ ನಾಟಿ ಏಡಿಕಾಯಿ ಸಿಕ್ಕಿದ್ರೆ ಅಂತೂ ಇನ್ನೂ ಒಳ್ಳೆಯದು. ಇಲ್ಲಿ ಈ ಕಡೆ ಎಲ್ಲ ಸಿಗೋದಿಲ್ಲ. ಸೊ ಅದರಿಂದ ನಾವು ಫ್ರೆಂಡು ಹೋಗಿರೋದ್ರಿಂದ ಕೇಳಿಬಿಟ್ಟು ತರಿಸಿದ್ದಾರೆ. ಈಗ ನೋಡಿ, ಏಡಿಕಾಯಿ ಮುಳುಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದಕ್ಕೆ ನಾನು ಒಂದು ನಿಂಬೆಹಣ್ಣು ಗಾತ್ರ ಆಗೋಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ. ಈಗ ಹುಣಸೆಹಣ್ಣು ರಸ ಎಲ್ಲ ಹಾಕ್ಕೊಳ್ಳೋಣ. ಹುಣಸೆಹಣ್ಣು ರಸ ಹಾಕ್ಕೊಂಡಿದ್ದಾದಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಏಡಿಕಾಯಿ ಎಲ್ಲ ಹಾಕ್ಕೊಳ್ಳೋಣ. ನನಗಂತೂ ಮುಟ್ಟೋಕ್ಕೆ ಭಯ, ನಾನು ನಮ್ಮ ಯಜಮಾನ್ರ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ ಇದನ್ನು. ಈಗ ಏಡಿಕಾಯಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಈಗ ನೋಡಿ, ಒಂದು 10 ನಿಮಿಷ ಆಗಿದೆ. ಈಗ ಏಡಿಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸಾಂಬಾರು ಈ ರೀತಿಯಾಗಿ ತೆಳ್ಳಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಂತೆ. ಹಾಸನ ಸೈಡೆಲ್ಲ ಈ ರೀತಿಯಾಗಿ ಮಾಡೋದು ತುಂಬಾ ರುಚಿಯಾಗಿರುತ್ತೆ. ನಾನಂತೂ ತಿಂದಿಲ್ಲ, ನಮ್ಮ ಹಸ್ಬೆಂಡ್ ಅಂತೂ ತುಂಬಾ ಇಷ್ಟಪಟ್ಟು ತಿಂದರು, ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬೆನ್ನೋವು, ಸೊಂಟ ನೋವು ಏನಾದರೂ ಇದ್ದರೆ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ನೋಡಿ, ಸಾಂಬಾರು ಪರ್ಫೆಕ್ಟಾಗಿ ಬೆಂದಿದೆ. ಈಗ ಏಡಿಕಾಯಿ ಕೂಡ ಸಾಫ್ಟಾಗಿ ಬೆಂದಿರುತ್ತೆ ಒಳಗಡೆ ಎಲ್ಲನೂ. ಇಷ್ಟಾದರೆ ಸಾಕಾಗುತ್ತೆ, ಸಾಂಬಾರು ಪರ್ಫೆಕ್ಟಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಏಡಿಕಾಯಲ್ಲಿ ಸಾಂಬಾರು ಮಾಡೋದು ಅಂತ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡ್ಕೊಳ್ಳಿ. Thank you for watching.